ಕೊನೆಗೂ ನಗರಸಭೆಯ ವಿರುದ್ಧ ಜನರು ಪ್ರಶ್ನೆ ಮಾಡಲು ಆರಂಭಿಸಿದ್ದಾರೆ. ಅವೈಜ್ಞಾನಿಕ ರಸ್ತೆ ಕಾಮಗಾರಿಯನ್ನು ಖಂಡಿಸಿ ಮಹಿಳೆಯೊಬ್ಬರು ಕಾರು ಅಡ್ಡ ಹಾಕಿ ಜೆಸಿಬಿ ಕೆಲಸಕ್ಕೆ ತಡೆ ಒಡ್ಡಿದ ಪ್ರಕರಣವೊಂದು ಮಡಿಕೇರಿಯಲ್ಲಿ ನಡೆದಿದೆ. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿ ಮಹಿಳೆಯ ಮನವೊಲಿಸಿದರಾದರೂ ಜಗ್ಗದ ಮಹಿಳೆ ಸ್ಥಳಕ್ಕೆ ಬಂದ ಕೌನ್ಸಿಲರ್ ಅರುಣ್ ಶೆಟ್ಟಿ ಅವರನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಕರಣವೂ ನಡೆಯಿತು. ನಗರಸಭಾ ಅಧ್ಯಕ್ಷರು ಸ್ಥಳಕ್ಕೆ ಬಂದು ಅಹವಾಲು ಆಲಿಸಿದರು. ಸುಸಜ್ಜಿತ ಕಾಮಗಾರಿಗೆ ಕ್ರಮ ಕೈಗೊಳ್ಳುವುದಾಗಿ ಅರುಣ್ ಶೆಟ್ಟಿ ಭರವಸೆ ನೀಡಿದ್ದಾರೆ. ಭಗವತಿ ನಗರದಿಂದ ಕಾನ್ವೆಂಟ್ ಸಂಪರ್ಕಿಸುವ ಮಾರ್ಗದಲ್ಲಿ ಈಗಾಗಲೇ ಅರ್ಧಕ್ಕೆ ಕಾಂಕ್ರೀಟ್ ರಸ್ತೆ ನಿರ್ಮಿಸಲಾಗಿದ್ದು, ಉಳಿದ ಭಾಗದಲ್ಲಿ ಅರ್ಧ ರಸ್ತೆಗೆ ಮಾತ್ರ ಕಾಯಕಲ್ಪ ನೀಡಲಾಗುತ್ತಿದೆ. ಪೂರ್ಣ ರಸ್ತೆಗೆ ಕಾಯಕಲ್ಪ ನೀಡಬೇಕೆಂದು ಹಾಗೂ ಚರಂಡಿ ನಿರ್ಮಿಸಬೇಕೆಂದು ನಾಗರಿಕರು ಪಟ್ಟು ಹಿಡಿದಿದ್ದಾರೆ. ಹಳೆಯ ರಸ್ತೆಯನ್ನು ತೆರವುಗೊಳಿಸುತ್ತಿದ್ದ ಜೆಸಿಬಿಗೆ ಅಡ್ಡಲಾಗಿ ಕಾರು ನಿಲ್ಲಿಸಿದ ನಾಗವೇಣಿ ಎಂಬ ಮಹಿಳೆ ಸ್ಥಳಕ್ಕೆ ಆಯುಕ್ತರು ಬರಬೇಕೆಂದು ಪಟ್ಟು ಹಿಡಿದರು. ಈ ವೇಳೆ ಸ್ಥಳಕ್ಕೆ ಬಂದ ಪೊಲೀಸರು ಮಹಿಳೆಯ ಮನವೊಲಿಸಲು ವಿಫಲ ಪ್ರಯತ್ನ ಮಾಡಿದರು. ವೈಜ್ಞಾನಿಕ ಕಾಮಗಾರಿಯ ಭರವಸೆ ಸಿಗುವವರೆಗೂ ತಾನು ಕಾರು ತೆಗೆಯುವುದಿಲ್ಲ ಎಂದು ಮಹಿಳೆ ಪಟ್ಟು ಹಿಡಿದರು. ಇದೇ ವೇಳೆ ಸ್ಥಳಕ್ಕೆ ಆಗಮಿಸಿದ ಕೌನ್ಸಿಲರ್ ಅರುಣ್ ಶೆಟ್ಟಿ ಅವರನ್ನು ನಾಗವೇಣಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ಇಬ್ಬರ ಮಧ್ಯೆ ಮಾತಿನ ಚಕಮಕಿಯೂ ನಡೆಯಿತು.
ಹೇಳಿದಾರಾ?
ಅಲ್ಲ, ಈ ತರ ಮಾಡಿದ್ರೆ ಹೆಂಗ್?
ಇದು ನಗರಸಭೆ ಫಂಡ್, ನಿಮ್ಮನ್ನ
ಸ್ಟೇಷನ್ಗೆ ಬನ್ನಿ ಮಾತಾಡಿ.
ನಿಮ್ಮ ನಗರಸಭೆ ಬೇಡ, ನೀವು ಕರೆಕ್ಟ್ ಆಗಿ ಮಾಡಿದೀರಾ ಅಂತ ಹೇಳ್ತೀನಿ.
ಕೇಳುವಂಥದ್ದಿಲ್ಲ. ನೀವು ಯಾರು ಹೇಳಕ್ಕೆ? ಇದು ನಗರಸಭೆ ಫಂಡ್. ಈಗ ಇವ್ರ ಮನೆ ಮುಂದೆ ಕಡೆ ಮಾಡಿದೀವಿ ನಾವು.
ಬೇಕು ಅಂತಲೇ ನಿಲ್ಸಿರೋದು.
ಅದೇ ಎದಕ್ಕಂತ ಹೇಳ್ತೀವಿ.
ಎದಕ್ಕೆ ಎದಕ್ಕೆ ಈಗ ಎಸ್ ಐ ಜೊತೆ ಮಾತಾಡ್ಲಾ? ಎದಕ್ಕೆ ಅಂತ
ಮಾತಾಡಿ ಮಾತಾಡಿ
ಮಾತಾಡಿ ಮೇಡಮ್,
ಮಾತಾಡಿ.
ಮಾತಾಡಿ ಮಾತಾಡಿ, ನಾನು ನಂಬರ್ ಕೊಡ್ತೇನೆ, ಮಾತಾಡಿ.
ಮಾತಾಡಿ, ಅದ್ರಲ್ಲೇ ಏನಿದೆ
ಈಗ ನಾನು ಎಂತ ಹೇಳ್ತಾ ಗೊತ್ತಾ ಆನಂದಣ್ಣ, ಆನಂದಣ್ಣ, ಈಗ
ನಂಬರ್ ಬೇಡ, ನನ್ನ ಹತ್ರ ಇದೆ.
ಹಾ ಮಾತಾಡಿ
ಅಲ್ಲಿದು ಒಂದು ಐದು ಮೀಟರ್ ಇದೆ, ಅದನ್ನ ಇಲ್ಲಿ ಗಂಟೆ ಮಾಡ್ಬೋದು.
ಅಣ್ಣ. ಆಯ್ತಣ್ಣ, ಮಾತಾಡ್ತಿದ್ದಾರೆ ಮಾತಾಡ್ತಿದ್ದಾರೆ.
ನನಗೆ ನೀವು ನನಗೆ ಇಷ್ಟೇ ಕಂಟಿನ್ಯೂಷನ್ ಮಾಡಿ ರೋಡ್ ಅಷ್ಟೇ.
ಸರ್? ಒಂದ್ ನಿಮಿಷ, ನಾವು ಮಾತಾಡ್ತಿದೀವಲ್ಲ
ಕಂಟಿನ್ಯೂಷನ್ ಮಾಡಕ್ ಹಾಕಿಲ್ಲ, ಅದು ಅಲ್ಲಿಂದ ಎಸ್ಟಿಮೇಷನ್.
ಹಾ, ನೀವು ಹೇಳಿದಾಗೆಲ್ಲ ನಾವು ಕೇಳಲಿಕ್ಕಿರೋದಿಲ್ಲ.
ನೀವು ಹೇಳ್ದಾಗೆಲ್ಲ ನಾನು ಏರಿಯಾ
ಅಣ್ಣ
ಹೌದು, ಓಟ್ ಹಾಕಿರೋದು ನಾವು, ನಾವು ಹೇಳಿದಾಗೆ ಕೇಳ್ಬೇಕು.
ಕೌನ್ಸಿಲರ್, ಏರಿಯಾ ನಾವು ಕೌನ್ಸಿಲರ್ ಏರಿಯಾದು, ನೀವು ಹೇಳ್ದಾಗಲ್ಲ.
ಸರ್. ಒಂದ್ ನಿಮಿಷ, ನಾವು ಸಮಾಧಾನ ಗಲಾಟೆ ಮಾಡ್ಕೊಳ್ಳಿ, ಅಲ್ಲಿ ಸಮಾಧಾನ ಮಾಡ್ಕೊಳ್ಳಿ.
ನೀವು ಹೇಳಿದಾಗೆಲ್ಲ ಏನ್ ನಿಮ್ ರೋಡ ಇದು?
ಅಲ್ಲಿ ಮಾತಾಡ್ತಾರ ಅವ್ರು, ಮಾತು ಮಾತಾಡ್ಲಿ.
ಮಾತಾಡಿ ಮೇಡಮ್.
ಪಬ್ಲಿಕ್ ನಾವು ರೈಟ್ಸ್ ಇದೆ ಮಾತಾಡ್ಲಿಕ್ಕೆ.
ಮೇಡಮ್ ನೀವು ಮಾತಾಡಿ ಮೇಡಮ್, ಮಾತಾಡಿ ಅಲ್ಲಿ. ಮೇಡಮ್,
ನೀವು ಮಾಡಿ, ನೀವು
ಕಮಿಷನರ್ ಹತ್ರ ನಾನು ಹೋಗ್ಬಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ.
ಹಳೇದೆಲ್ಲ ಬಿಡಿ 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 ಬಿಡಿ, ಹೋಗ್ಲಿ ಬಿಡಿ ಮೇಡಮ್.
ಅಂತ ಅಂತ ಕೆಲಸ ಮಾಡೋದು ಇವರು.
ಒಂದ್ ಮಾತ್ ಮಾತ್ ಬೆಳೆಯುತ್ತೆ.
ನೀವು ಮಾಡಿಸ್ಕೊಂಬಂದ್ರೆ ನಿಮ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ ಬಿಡಿ, ಯಾಕೆ ತಲೆ ಕೆಡ್ಸ್ಕೊತೀವಿ?
ಅದು ಹೆಂಗೆ ಅಂತೇಳಿ ಅವ್ರಿಗೆ ಗೊತ್ತು, ಕೇಳಿ ಅವ್ರದ್ದು. ಈಗ ನೀವು ಒಂದು ಕೆಲಸ ಮಾಡಪ್ಪ, ನೀನು ಆ ಕೆಲಸ ಬಿಡು, ಯಾವುದು ಈಗ ನೀನು ಎಲ್ಲಿ ತೆಗ್ತೀರಿ ಅಲ್ಲಿಂದೇ ಮಾಡು, ಬಾಕಿದು ಉಳಿಕೆ ಉಂಟಲ್ಲ ಅದು ಅದು ಇಲ್ಲಿ ಮಾಡು, ಆಯ್ತಾ? ಪುನಃ ಸರಿ ಆಯ್ತಾ ಈಗ?
ನಾನು ನಾಗವೇಣಿ ಅಂತ, ಇಲ್ಲಿ ಕಾನ್ವೆಂಟ್ ರಸ್ತೆ ನಿವಾಸಿ, ಭಗವತಿ ನಗರ. ಇಲ್ಲಿ ನಮ್ಮ ವಾರ್ಡಲ್ಲಿ ರಸ್ತೆ ಕೆಲಸ ಆಗ್ತಾ ಇದೆ. ಅವರು ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ನಮ್ಮ ಈ ಏರಿಯಾದು ಕೌನ್ಸಿಲರ್ಗೆ ನಾವು ಎಷ್ಟು ಹೇಳಿದ್ರೂ ಚರಂಡಿ ವ್ಯವಸ್ಥೆನೂ ಪೂರ್ಣ ಮಾಡಿಲ್ಲ ಅವರು. ಹಾಗೆಯೇ ನಮಗೆ ಯಾವುದೇ ರೀತಿಯ ಮಾಹಿತಿ ಕೊಡದೆ ಅವರು ಈ ರೀತಿ ಅವರೊಂದು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ನಮಗೆ ಅಸಮಾಧಾನ ಇದೆ. ಕೆಲಸ ಆಗ್ತಾ ಇರುವಾಗ ನನ್ನ ಕಾರನ್ನು ನಾನು ಅಡ್ಡ ಹಾಕಿದೆ. ಇಲ್ಲ ಅಂತ ಹೇಳಿದರೆ ಅವರಿಗೆ ಬಿಸಿ ಮುಟ್ಟೋದಿಲ್ಲ. ಅದಕ್ಕಾಗಿ ನಾನೇನು ಮಾಡಿದೆ, ಅವ್ರನ್ನ ಕರೆಸಿದೆ. ನಾನು ಮುನ್ಸಿಪಾಲ್ಟಿ ಇವರಿಗೂ ಅಂತ ಇಂಜಿನಿಯರ್ ಹೇಮಂತ್ ಅವರಿಗೂ ಕಾಲ್ ಮಾಡಿದೆ, ಬನ್ನಿ ಒಂದ್ಸಲ ನೋಡಿ ಅಂತ. ಇವತ್ತು ಅವರು ರಜೆ ಇರೋ ಕಾರಣ ಅವ್ರು ಬಂದಿಲ್ಲ. ಹಾಗಾಗಿ ಇಲ್ಲಿ ಪೊಲೀಸರು ಹೊಯ್ಸಳ ಅವರು ಬಂದ್ಬಿಟ್ಟು ನಮ್ಮನ್ನ ಸ್ವಲ್ಪ ಕನ್ವಿನ್ಸ್ ಮಾಡಿ ಹೀಗೆ ಹೀಗೆ ಅಂತ ಹೇಳಿ ಮಾತಾಡಿ ನಮ್ಮನ್ನ ಒಂದು ಸಮಾಧಾನ ಪಡಿಸಿದ್ದಾರೆ. ಸಮಾಧಾನ ಆಗಿಲ್ಲ, ಇನ್ನು ಚರಂಡಿ ವ್ಯವಸ್ಥೆ ಆಗಿಲ್ಲಲ್ವಾ? ಚರಂಡಿ ವ್ಯವಸ್ಥೆ ಮೇನ್ ಬೇಕು ನಮಗೆ. ಇಲ್ಲಿ ಈ ಏರಿಯಾದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಆಗ್ಬೇಕು ನಮಗೆ.
ಇಲ್ಲಿ ರಸ್ತೆ ಕಾಮಗಾರಿ ನಡೀತಾ ಇದೆ. ಒಂದು ವರ್ಷ ಆಯಿತು ಪ್ರಾರಂಭವಾಗಿ, ಅದು ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಒಂದು ಟೈಮಲ್ಲಿ ಒಂದು ಭಾಗವನ್ನು ಕಂಪ್ಲೀಟ್ ಮಾಡಿ ಇನ್ನು ಯಾವತ್ತೂ ಇನ್ನೊಂದು ಕಂಪ್ಲೀ ಭಾಗವನ್ನು ಕಂಪ್ಲೀಟ್ ಮಾಡ್ತಾರೆ. ಮತ್ತು ಇಲ್ಲಿ ನಡೀತಿರ್ತಕ್ಕಂಥ ಕಾಮಗಾರಿ ಅವೈಜ್ಞಾನಿಕವಾಗಿದೆ, ಸರಿಯಾಗಿ ಮಾಡ್ತಾ ಇಲ್ಲ. ಇಲ್ಲಿ ನನ್ನ ಬಳಿ ಇರ್ತಕ್ಕಂಥ ಇಲ್ಲಿ ಒಂದು ಹೊಂಡ ಕಾಣ್ತಾ ಇದೆ. ಇದು ಪೈಪ್ ಒಡೆದೋಗಿ ಹಾಗೂ ಚರಂಡಿ ನೀರು ಎರಡು ಒಟ್ಟಿಗೆ ಇರ್ತಕ್ಕಂಥದ್ದು. ನೆನ್ನೆ ಜೆ ಸಿ ಬಿ ಅವರು ಬಂದು ಇಲ್ಲಿ ನಾನು ಒಂದು ಚರಂಡಿ ತೆಗೆದಿದ್ದೆ. ಆ ಚರಂಡಿನ ಮುಚ್ಚಿ ಪೈಪ್ನ ಹೊಡೆದಾಕಿ ನೀರು ಬರೋಂಗೆ ಮಾಡಿದ್ದಾರೆ. ಇಲ್ಲಿ ರಸ್ತೆಯಲ್ಲಿ ಜನ ತಿರುಗಾಡ್ತಾ ಇರ್ತಾರೆ, ತಿರುಗಾಡ್ಕೊಂಡು ಇರ್ತಾರೆ, ಅವ್ರಿಗೆಲ್ಲ ವಾಸನೆ ಬರ್ತದೆ ಚರಂಡಿ ನೀರು. ಅದೇ ರೀತಿ ಇಲ್ಲೊಂದು ಚರಂಡಿ ನೀರು ಹೋಗ್ಲಿಕ್ಕೆ ಒಂದು ಪೈಪ್ ಹಾಕೊಟ್ಟಿದ್ದಾರೆ, ಅವೈಜ್ಞಾನಿಕವಾಗಿ ಹಾಕಿ ಹಾಕೊಂಡಿದ್ದಾರೆ. ಅಲ್ಲಿ ನನ್ನ ಮನೆ ಬಳಿ ಚರಂಡಿ ನೀರು ಹೋಗ್ಲಿಕ್ಕೆ ಅಲ್ಲಿ ಹಾಕೊಡಿ ಅಂತ ಹೇಳಿ ಹೇಳಿದೆ, ಅವರು ಅಲ್ಲಿ ಹಾಕೊಡ್ಲಿಲ್ಲ. ಇಲ್ಲಿ ಅಲ್ಲಿಂದ ತುಂಬಾ ದೂರ ಹಾಕೊಟ್ಟಿದ್ದಾರೆ. ಮತ್ತೆ ನಾನು ಯಾವಾಗಲೂ ಚರಂಡಿಯನ್ನ ನಾನೇ ಇಲ್ಲಿ ತೆಗಿತೀನಿ, ಎಷ್ಟು ಹೇಳಿದ್ರು ಕೂಡ ಅವರು ಚರಂಡಿನ ತೆಗಿತಾ ಇಲ್ಲ. ಮೊನ್ನೆ ಜೆ ಸಿ ಬಿ ಅವ್ರಿಗೆ ನಾನು ಹೇಳಿದೆ, ಚರಂಡಿನ ಮುಚ್ಚಿದಾಗ ತೆಗೀರಿ ಅಂತೇಳಿ. ಅವರು ಹಾಗೇನೆ ಮುಚ್ಚಿ ಯಾವುದೇ ಪ್ರತಿಕ್ರಿಯೆ ನೀಡದೆ ಮುಚ್ಚಿಬಿಟ್ಟು ಹೋಗಿದ್ದಾರೆ. ಪುನಃ ಪುನಃ ನಾನು ಚರಂಡಿ ತೆಗಿತಾ ಇರಬೇಕು. ಅದೇ ರೀತಿ ಅಲ್ಲಿ ಇಲ್ಲಿ ಒಂದು ಬರೆಯನ್ನ ಬರೆಯಿಂದ ಮಣ್ಣನ್ನು ತೆಗಿತಾರೆ. ಇದು ಮಳೆಗಾಲದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಮಣ್ಣು ಕುಸಿದು ಮೇಲ್ಗಡೆ ಒಂದು ರಸ್ತೆ ಹೋಗ್ತಾ ಇದೆ. ಆ ರಸ್ತೆ ಕೂಡ ಕುಸಿತಕ್ಕಂಥ ಒಂದು ಅವಕಾಶ ಇದೆ. ಇವರು ಮಾಡ್ತಿರ್ತಕ್ಕಂಥ ಎಲ್ಲವೂ ಕೂಡ ಒಂದು ಬಹಳ ಅವೈಜ್ಞಾನಿಕವಾಗಿ ಮಾಡ್ತಾರೆ, ವೈಜ್ಞಾನಿಕವಾಗಿ ಮಾಡೋದಿಲ್ಲ. ಸೊ ನಾನು ನಗರಸಭೆಗೆ ಒಂದು ವಿನಂತಿ ಮಾಡ್ಕೊಳ್ತಿದ್ದೇನೆ, ನೀವು ಮಾಡುವ ಮೊದಲು, ಯಾವುದೇ ಕಾಮಗಾರಿಯನ್ನು ಮಾಡುವ ಮೊದಲು ನಾವು ರಸ್ತೆ ಬಳಿ ಇರ್ತಕ್ಕಂಥ ಮನೆಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ.
ರಸ್ತೆಯ ಇಕ್ಕೆಲಗಳಲ್ಲೂ ಸದ್ಯಕ್ಕೆ ನೀರು ನಿಲ್ಲದಂತೆ ತಾತ್ಕಾಲಿಕ ಚರಂಡಿ ನಿರ್ಮಿಸಲಾಗಿದ್ದು, ಸದ್ಯದಲ್ಲೇ ಪೂರ್ಣ ಪ್ರಮಾಣದ ಚರಂಡಿ ನಿರ್ಮಿಸಿಕೊಡುವುದಾಗಿ ಅರುಣ್ ಶೆಟ್ಟಿ ಭರವಸೆ ನೀಡಿದರು. ಅಲ್ಲದೆ ಇನ್ನೂ ಒಂದು ವರ್ಷ ಅಧಿಕಾರ ಅವಧಿ ಇರುವುದರಿಂದ ಉಳಿದ ರಸ್ತೆ ಕಾಮಗಾರಿಗೆ ಕ್ರಮ ವಹಿಸಲಾಗುವುದು ಎಂದು ಅರುಣ್ ಶೆಟ್ಟಿ ಹೇಳಿದರು. ಬಳಿಕ ಪೊಲೀಸರ ಮನವಿ ಮೇರೆಗೆ ಮಹಿಳೆ ರಸ್ತೆಯಿಂದ ಕಾರನ್ನು ತೆರವುಗೊಳಿಸಿದರು. ಚಿತ್ತಾರದೊಂದಿಗೆ ಮಾತನಾಡಿದ ಅರುಣ್ ಶೆಟ್ಟಿ, ಶಾಸಕರ ನಿಧಿಯ ಐದು ಲಕ್ಷದಲ್ಲಿ ಅರ್ಧ ಭಾಗಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಲಾಗಿದ್ದು, ಉಳಿದ ಕಾಮಗಾರಿಯ ಪೈಕಿ ಅರ್ಧ ಭಾಗಕ್ಕೆ ನಗರಸಭಾ ನಿಧಿಯಿಂದ ಐದು ಲಕ್ಷ ಬಳಸಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಚರಂಡಿ ಹಾಗೂ ಉಳಿದ ರಸ್ತೆ ದುರಸ್ತಿಗೆ ಅನುದಾನ ಬಿಡುಗಡೆಯಾದ ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು. ನಗರಸಭೆಗೆ ಮೂರು ಕೋಟಿ ಅನುದಾನ ನೀಡುವುದಾಗಿ ಶಾಸಕರು ಭರವಸೆ ನೀಡಿದ್ದಾರೆ. ಇದರಲ್ಲಿ ತಮ್ಮ ವಾರ್ಡಿಗೂ ಹಣ ಸಿಗುವ ವಿಶ್ವಾಸ ಇದೆ ಎಂದು ಅರುಣ್ ಶೆಟ್ಟಿ ಹೇಳಿದರು.
ಹದಿನೇಳನೇ ವಾರ್ಡ್ನ ಕಾನ್ವೆಂಟಿಂದ ಭಗವತಿ ನಗರ ಹೋಗೋ ರಸ್ತೆ, ಈ ರಸ್ತೆ ಬಂದ್ಬಿಟ್ಟು ನಮಗೆ ಎಂಬತ್ತು ಮೀಟ್ರ್ ಇತ್ತು. ಇದು ಎಮ್ ಎಲ್ ಎ ಗ್ರಾಂಟ್. ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವ ಶ್ರೀ ಮಂತ್ರ ಗೌಡ ಅವರು ಮೂರು ಕೋಟಿ ಹಣವನ್ನು ನಮ್ಮ ನಗರ ಸಭೆಗೆ ಇದ್ರ ಮಾಡಿದ್ರಲ್ಲಿ ನನಗೆ ಐದು ಲಕ್ಷ ಹಣವನ್ನು ಈ ರಸ್ತೆಗೆ ಹಾಕಿದ್ದಾರೆ.
ಹಾಗೆ ನಾನೇನು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಅವರಿಗೆ ನಾನು ತುಂಬ ಹೃದಯದ ಧನ್ಯ ಅಭಿನಂದನೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಈ ರಸ್ತೆ ಎಂಬತ್ತು ಮೀಟ್ರ್ ಇತ್ತು, ನಾನು ನೂರ ಇಪ್ಪತ್ತು ಮೀಟ್ರ್ ಮಾಡಿ ಮಾಡಿಸಿದೆ. ಯಾಕೆಂದರೆ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಈ ರಸ್ತೆಯನ್ನು ಮಾಡಿ, ಕಳಪೆ ಅಂದರೆ ಈ ಜನಸಾಮಾನ್ಯರು ಹೋಗ್ಲಿಕ್ಕೆ ಆಗ್ತಾ ಇತ್ತಿಲ್ಲ ಈ ರಸ್ತೆಯಲ್ಲಿ. ಈಗ ಅದನ್ನ ಕಾಂಕ್ರೀಟೀಕರಣಗೊಳಿಸ್ಬಿಟ್ಟು ಈಗ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಪಕ್ಕದಲ್ಲೇ ನಮ್ಮ ಮುಂದ್ಗಡೆ ಹೋದಾಗ ಅಲ್ಲಿ ಒಂದು ಖಾಲಿ ಸೈಟ್ ಇದೆ. ಆ ಖಾಲಿ ಸೈಟ್ ಅವ್ರು ಮನೆ ಕಟ್ತಾರೆ. ಸೊ ಆ ಮನೆ ಸಂಪೂರ್ಣ ದಾಖಲಾತಿ ಇದೆ. ಅಧ್ಯಕ್ಷರಿಗೆ ತೋರಿಸಿದ್ದೀನಿ, ಅಧ್ಯಕ್ಷರು ಇಲ್ಲಿದ್ದಾರೆ, ಅಧ್ಯಕ್ಷರಿಗೆ ತೋರಿಸಿದ್ದಾರೆ ಅವರು. ಮೇಡಮ್ ಬಂದ್ಬಿಟ್ಟು ಮಣ್ಣು ತಗೊಳ್ಳಿ ನೀವು, ನಮಗೆ ಆ ರೋಡ್ ಅಗಲಾಗ್ತದೆ, ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ ಅಂತ ಹೇಳೋ ನಿಟ್ಟಿನಲ್ಲಿ ನಾವು ಇವತ್ತು ಅಲ್ಲಿಂದ ತೆಗೆದು ಎಲ್ಲ ವೆಟ್ ಸೈಡಿಗೆಲ್ಲ ಪ್ಯಾಕ್ ಮಾಡಿದ್ದೀವಿ. ಮುಂದ್ಗಡೆ ಈಗ ಆಗ್ತಾ ಉಂಟು, ಅದು ಸಿ ಎಮ್ ಸಿ ಫಂಡ್ ನಮ್ಮದು ಐದು ಲಕ್ಷ. ಅದೇನು ಅಂತ ಹೇಳಿದ್ರೆ ಅಲ್ಲಿ ಎಂಟ್ರೆನ್ಸಿಂದ ಅಲ್ಲಿ ಎಲ್ಲಿ ಎಷ್ಟು ಮನೆಗಳು ಉಂಟು ಆ ಮನೆಗಳು ಮಾಡ್ತೀವಿ, ಸ್ವಲ್ಪ ಬಾಕಿ ಆಗ್ತದೆ. ಅದರಲ್ಲಿ ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ಎಮ್ ಎಲ್ ಎ ಅವರಿಗೂ ಹೇಳಿದ್ದೀನಿ, ಅಧ್ಯಕ್ಷರು ಬಂದಿದ್ದಾರೆ ಅವರಿಗೂ ಹೇಳಿದ್ದೀನಿ, ಮುಂದಿನ ನನಗೆ ಎಷ್ಟು ಗ್ರ್ಯಾಂಟ್ ಆಗ್ತದೆ. ಈಗ ಹತ್ತು ಲಕ್ಷ ಐದು ಐದು ಹತ್ತು ಲಕ್ಷ ಆಗಿದ್ರಲ್ಲಿ ಇದೇ ರಸ್ತೆಗೆ ಆಗ್ತಾ ಇದ್ದೀವಿ. ಯಾಕೆಂದರೆ ಈ ರಸ್ತೆ ಭಾಳಷ್ಟು ಭಾಳ ಕೆಟ್ಟದಾಗಿತ್ತು. ಮಕ್ಕಳು, ಸಾರ್ವಜನಿಕರು, ಪಾದಾಚಾರಿಗಳು ಓಡಾಡಲಿಕ್ಕೆ ಭಾಳ ಕಷ್ಟ ಇತ್ತು. ಒಂದು ರೋಡ್ ಆಗಿತ್ತು, ಸಿಂಗಲ್ ರೋಡ್. ಇದನ್ನ ನಾವು ಮಣ್ಣು ಹಾಕಿ ಅಗಲ ಮಾಡಿ ಡಬಲ್ ರೋಡ್ ಮಾಡಿದ್ದೀವಿ. ಇಲ್ಲಿಯ ಜನರದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಚರಂಡಿ ಆಗಬೇಕು ಅಂತ ಹೇಳಿ ಭಾಳಷ್ಟು ಜನ ಹೇಳ್ತಿದ್ದಾರೆ. ನಾನು ಖಂಡಿತವಾಗಿ, ನನಗೆ ಇನ್ನೂ ಒಂದು ವರ್ಷ ಇದೆ. ಯಾಕೆಂದರೆ ಈಗ ಅನುದಾನ ನನಗೆ ಬಂದ ತಕ್ಷಣ ನಾನು ಈ ಚರಂಡಿ ಕೆಲಸವನ್ನು ಮಾಡಿಸ್ತೀನಿ. ಹೌದು, ಚರಂಡಿ ಇಲ್ಲದ್ರೆ ರೋಡ್ ಹಾಳಾಗುತ್ತೆ, ನನಗೆ ಗೊತ್ತಿದೆ. ಆದರೆ ನಾನು ಯಾರಲ್ಲೂ ಅಷ್ಟೇ ಈ ವಿಭಾಗದಲ್ಲಿ ತಾರತಮ್ಯ ಮಾಡಿಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆ ನಾನು ಈ ಈ ವಿಭಾಗದ ಜನರ ಸೇವೆಗೆ ನಾನು ಸೇವೆಯನ್ನು ಮಾಡ್ತಿದ್ದೀನಿ. ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕೆಂದರೆ ಈ ರಸ್ತೆ ಮುಖ್ಯವಾಗಿ ಚೆನ್ನಾಗಿದ್ರೆ, ಒಳ್ಳೆ ರಸ್ತೆ ಆದರೆ ಒಳ್ಳೆಯದು. ಹಾಗೆ ಇನ್ನೂ ಒಂದು ಮೂರು ಲಕ್ಷದ ಕೆಲಸ ನಮಗೆ ಕೊಡ್ತಾರೆ ಹೇಳಿದ್ದಾರೆ ಅಧ್ಯಕ್ಷರು. ಮುಂದಿನ ಇದರಲ್ಲಿ ನಿನಗೆ ಮೂರು ಲಕ್ಷ ಕೊಡ್ತೀನಿ ಅಂತೇಳಿ. ಆ ಮೂರು ಲಕ್ಷ ಕೊಟ್ಟರೆ ಆ ಸ್ವಲ್ಪ ಒಂದು ನಲ್ವತ್ತು ಮೀಟ್ರ್ ಬಾಕಿ ಆಗುತ್ತೆ, ನಲ್ವತ್ತಿಲ್ಲ ಒಂದು ಮೂವತ್ತು ಮೂವತ್ತೈದು ಮೀಟ್ರ್ ಬಾಕಿ ಆಗುತ್ತೆ. ಅದನ್ನ ಏನು ಮಾಡ್ತೀನಿ ಅಂತಂದರೆ ಅದನ್ನ ಅದಕ್ಕೆ ಜಾಯಿಂಟ್ ಮಾಡಿ ನಾನು ಸಂಪೂರ್ಣವನ್ನು ಈ ವಿಭಾಗದ ಕೆಲಸವನ್ನು ಮಾಡಿ, ಉತ್ತಮವಾದ ಗುಣಮಟ್ಟವಾದ ಕೆಲಸವನ್ನು ಮಾಡಿ ನಾನು ಈ ರಸ್ತೆಯನ್ನು ಮಾಡ್ತೀನಿ. ಹಾಗೆ ಚರಂಡಿ ನಾನು ಗ್ಯಾರಂಟಿ ಆಗಲೇ ಹೇಳ್ದಂಗೆ ನಾನು ಶಾಸಕರ ಹತ್ರ ರಿಕ್ವೆಸ್ಟ್ ಮಾಡಿದ್ದೀನಿ. ಶಾಸಕರು ಹೇಳಿದ್ದಾರೆ ನನಗೆ ಮುಂದೆ ಏನು ನನಗೆ ಒಂದು ಆರು ಕೋಟಿ ನಗರಸಭೆಗೆ ಕೊಡ್ತೀನಿ ಅರುಣ್ ಶೆಟ್ಟಿ ಅವರೇ, ಅದರಲ್ಲಿ ನಿಮ್ಮ ವಾರ್ಡಿಗೆ ನಾನು ಕಾನ್ವೆಂಟ್ ಮುಂಭಾಗದಲ್ಲಿ ಸಖತ್ ನೀರು ನಿಲ್ತದೆ, ಅದು ಮತ್ತು ಇಲ್ಲಿ ಚರಂಡಿ ಅದಕ್ಕೆ ಹಾಕೊಳ್ಳಿ ಅಂತೇಳಿ ಅವರ ಖುದ್ದು ಅವರ ಪಿ ಎಗೆ ಹೇಳಿದ್ದಾರೆ. ಆ ಕೆಲಸವನ್ನು ಅವರು ತೋರಿಸ್ಕೊಂಡಿದ್ದಾರೆ. ಅದು ಸಾಕ್ಷಿಯಾಗಿ ರಾಜೇಶ್ ಯಲ್ಲಪ್ಪನವರು ಇದ್ರು ಅವತ್ತು. ಆದ ಕಾರಣ ನಮಗೆ ಇವತ್ತು ನನ್ನ ಬಗ್ಗೆ ಏನು ಅಸ ಇದು ಮಾಡ್ತಾರೆ ಮಾಡಲಿ, ಯಾಕೆಂದರೆ ನನ್ನ ಕೈಲಿ ಎಷ್ಟಾಗ್ತದೆ, ಗ್ರ್ಯಾಂಟ್ ಎಷ್ಟು ಬರ್ತದೆ, ನಾನು ಅಷ್ಟೇ ಕೆಲಸ ಮಾಡಲಿಕ್ಕೆ ಆಗೋದು. ಅದ್ರ ಬಗ್ಗೆ ನನಗೇನಿಲ್ಲ. ಹಾಗೆ ಆ ಜಾಗದಲ್ಲಿ ನಾವು ಮಣ್ಣು ತೆಗೆದು ಆ ಜಾಗದವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ರಿಟರ್ನಿಂಗ್ ವಾಲ್ ಮಣ್ಣು ಮಾಡಿಬಿಟ್ಟು ಅಲ್ಲಿ ಮನೆ ಕಟ್ತಾರೆ. ಯಾಕೆಂದರೆ ಸಂಪೂರ್ಣವಾದ ದಾಖಲಾತಿ ಇದೆ. ಅದು ನಾಳೆನೇ ನಾನು ನಿಮ್ಮ ಕಚೇರಿಗೆ ತಂದು ಅದ್ರ ಜೆರಾಕ್ಸ್ ಕಾಪಿಯನ್ನು ಕೊಡ್ತೀನಿ. ನಗರಸಭೆಯಿಂದ ಫಾರ್ಮ್ ನಂಬರ್ ತ್ರೀ ಎಸ್ಟಿಮೇಷನ್ ಎಲ್ಲ ಆಗಿದೆ. ಕೆಲಸ ಮಾಡಲಿಕ್ಕೆ ಬಾಕಿ ಕೆಲಸ ಈಗ ಮಳೆಗಾಲ ಇದ್ದಿದ್ದಕ್ಕೆ ಇದಾಯ್ತು. ಮತ್ತು ಈ ಕೆಲಸ ಮಳೆ ಇದ್ದಿದ್ದಕ್ಕೆ ಸಂಪೂರ್ಣವಾಗಿ ಸ್ವಲ್ಪ ತಡ ಆಯಿತು, ಯಾಕೆಂದರೆ ತಮಗೆ ಗೊತ್ತಿದೆ.
ಅರುಣ್ ಶೆಟ್ಟಿ ಕೋರಿಕೆ ಮೇರೆಗೆ ಸ್ಥಳಕ್ಕೆ ನಗರಸಭಾ ಅಧ್ಯಕ್ಷೆ ಕಲಾವತಿ ಭೇಟಿ ನೀಡಿ ಹೆಚ್ಚುವರಿ ಅನುದಾನ ಸಿಕ್ಕ ತಕ್ಷಣ ಉಳಿದ ಕಾಮಗಾರಿಗೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಒಟ್ಟಿನಲ್ಲಿ ಸುದೀರ್ಘ ಕಾಲ ರಸ್ತೆ ಸಮಸ್ಯೆಯಿಂದ ಬಳಲುತ್ತಿದ್ದ ಮಡಿಕೇರಿ ನಗರದಲ್ಲಿ ಇದೀಗ ಕಾಮಗಾರಿ ಆರಂಭವಾಗುತ್ತಿದ್ದಂತೆ ಪ್ರತಿಭಟನೆ ಬಿಸಿಯೂ ತಟ್ಟುತ್ತಿರುವುದು ವಿಶೇಷ.